ನಿನ್ನೆ ದಿವಸ ಮೂರು ಗಂಟೆ ಸುಮಾರಿಗೆ ಈಡಾ ಕೋರಿ ಅಂತ ಜಾಗದಲ್ಲಿ ಇಬ್ಬರು ಪಿಕಪ್ ಅಲ್ಲಿ ಮರಳ ಹಾಕಕ ಹೋಗಿದ್ದವ್ರಿಗೆ ಅಲ್ಲಿ ಒಂದು ಗುಂಪು ಬಂದು ಅವ್ರಿಗೆ ಹಲ್ಲೆ ಮಾಡಿ ಒಬ್ಬವರು ರೆಹಮಾನ್ ಅನ್ನೋರು ಸತ್ತಿರ್ತಾರೆ ಒಂದು ಕಲಂದರ್ ಚಟ್ಟಿ ಅನ್ನೋರು ಇಂಜೂರ್ ಆಗಿದ್ದಾರೆ ಈಗ ಅವ್ರಿಗೆ ಇಂಜೂರ್ ಆದವ್ರದ್ದು ಇನ್ನೂ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ ರೆಹಮಾನ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಆಂಬುಲೆನ್ಸ್ ಡ್ರೈವರ್ ಮೊಹಮ್ಮದ್ ನಿಜಾರ್ ಅನ್ನೋರು ಕಂಪ್ಲೇಂಟ್ ಮೇಲೆ ಕೇರ್ ಕ್ಲಾಸ್ ಇಂತ ಪ್ರಕರಣ ತನಿಖೆ ಕೈಗೊಂಡಿದ್ದೀನಿ ಮಂಗಳೂರು ನಗರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಉಳಿದು ಭಾಗಗಳಲ್ಲಿ ಈಗಾಗಲೇ ನಿಷೇಧಾಜ್ಞೆ ತ್ರೀ ಡೇಸ್ವರೆಗೆ ಸಂಬಂಧಪಟ್ಟ ಅಧಿಕಾರಿಗಳು ವಹಿಸಿದ್ದಾರೆ ಇದು ತ್ರಿವೇಶನ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಸುಮಾರಿಗೆ ಶಾಂತಿಕ್ವ ಬಂದಿದೆ ತ್ರಿವೇಶನ ಸಂಬಂಧದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಜೊತೆ ಸಹಕರಿಸಿದ ಎಲ್ಲ ನಾಗರಿಕರಿಗೆ ನಾವು ಪೊಲೀಸ್ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅವರಿಗೆ ಮುಂದೆ ಈ ಪ್ರಕರಣದಲ್ಲಿ ಇದ್ದಾರೆ ಅದರ ತನಿಖೆ ನಡೀತಾ ಇದೆ ಅರೆಸ್ಟ್ ಮಾಡೋದಕ್ಕೆ ಶಾಲೆ ಸೂಚನೆಗಳನ್ನ ಕೊಟ್ಟಿದಾವೆ ಆಲ್ರೆಡಿ ಸ್ಥಳೀಯ ಅಧಿಕಾರಿಗಳು ತಂಡಗಳನ್ನ ರಚನೆ ಮಾಡಿದ್ದಾರೆ ಈಗ ಬೇಗ ಶೀಘ್ರದಲ್ಲಿ ಅರೆಸ್ಟ್ ಮಾಡಿ ತಮ್ಮ ಅದನ್ನ ಮಾಹಿತಿಯನ್ನ ಹಂಚಿಕೊಂಡಾರೆ ಅದರಿಂದ ನಡೀತದೆ ಅನ್ಸ್ ಡಿಸೈಡ್ ಟು ಅನೌನ್ಸ್ ಎಫ್ ಆರ್ ಎಲ್ಲಿ ಯಾವುದಾದ್ರೆ ಹೆಸರಿದೆ ಎಫ್ ಆರ್ ಎಲ್ಲಿ ಕೊಟ್ಟರೆ ಎಫ್ ಆರ್ ಅಲ್ಲಿ ಹೆಸರಿದ್ದಾವೆ ಎರಡು ಹೆಸರಿದಾವೆ ಉಳ್ದಾವುದು ಒನ್ ಒನ್ ಇದೆ ಬಟ್ ಅರೆಸ್ಟ್ ಮಾಡೋ ಪ್ರಕ್ರಿಯೆ ಪ್ರಗತಿಲಿರೋದ್ರಿಂದ ನಾವು ಅದನ್ನು ತಮ್ಮ ಹಚ್ಕೊಳ್ಳೋ ಸಾಧ್ಯ ತನಿಖೆಯಿಂದನೇ ಅಂದರೆ ಗೊತ್ತಾಗುತ್ತಿರಿ ತನಿಖೆ ಈಗ ಸ್ಟಾರ್ಟ್ ಆಗಿದೆ ಈಗ ಇಷ್ಟೊತ್ತು ಒಂದೂವರೆ ಎರಡು ಗಂಟೆವರೆಗೆ ನಮ್ಮವರೆಲ್ಲ ಸ್ವಲ್ಪ ಪ್ರಸಿದ್ಧ ವಾತಾವರಣದಿಂದ ಬಂದೋಬಸ್ತಲ್ಲಿ ಮತ್ತೆ ಅಂತ್ಯಕ್ರಿಯೆ ಆಗೋದ್ರಲ್ಲಿ ಪ್ರಿಯಾರಿಟಿ ಕೊಟ್ಟಿದ್ರಿ ಅವ್ರಿಗೆ ಈಗ ಅರೆಸ್ಟ್ ತನಿಖೆ ಈಗ ಸ್ಟಾರ್ಟ್ ಆಗಿದೆ ಅದರಲ್ಲಿ ಪ್ರಗತಿಲಿದೆ ಬಹಳಷ್ಟು ಪ್ರಗತಿ ಇದೆ ಎಲ್ಲವನ್ನು ಸಂಬಂಧ ಹಚ್ಕೊಳ್ಳೋಕೆ ಸಾಧ್ಯ ಇದೆ ನಮಗೆ ಒಂದ್ಸಲ ಅರೆಸ್ಟ್ ಆಗಿ ಪೂರ್ತಿ ಡೀಟೇಲ್ಸ್ ಜೊತೆಗೆ ಮತ್ತೊಮ್ಮೆ ಚಿಮ್ಗುರಿ ಮಾತಾಡ್ತೀವಿ ಇಲ್ಲ ಮಂಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಉಡುಪಿ ಜಿಲ್ಲೆ ಚಿಕ್ಕಮಗಳೂರು ಕಾರವಾರ ಜೊತೆಗೆ ಸೆಂಟ್ರಲ್ ರೇಂಜ್ ಇಂದ ಆಫೀಸರ್ಸ್ ಸ್ಟಾಪ್ ಕರೆಸ್ತೀವಿ ಮೈಸೂರು ರೇಂಜ್ ಇಂದ ಸಾವಿರ ಜನ ಪೊಲೀಸರು ಬಂದೋಬಸ್ತ್ ಇದ್ದಾರೆ ಪ್ಲಸ್ ಇಪ್ಪತ್ತು ಕೆಎಸ್ಆರ್ ಎಸ್ ಆರ್ ಪಿ ಬಂದೋಬಸ್ತ್ ಇದ್ದಾರೆ ಒಂದೇ ಒಂದು ಮನವಿ ಸಾರ್ವಜನಿಕರಲ್ಲಿ ಅಂತ ಹೇಳಿದ್ರೆ ಈ ಯುವಪಗಳಿಗೆ ತಾವು ಯಾವುದು ಕಿವಿ ಕೊಡಬಾರದು ಮುಂಚೆನೂ ಕೂಡ ನಾನು ಅಪೀಲ್ ಮಾಡಿದ್ದೆ ಇದರಲ್ಲಿ ಪೊಲೀಸ್ ಇಲಾಖೆ ಎಲ್ಲವನ್ನು ಸತ್ಯ ನಿಷ್ಪಕ್ಷವಾಗಿ ತನಿಖೆ ಮಾಡಿ ಇದರಲ್ಲಿ ಏನಿದೆ ಅದನ್ನ ತಮ್ಮ ಮುಂದೆ ತನಿಖೆ ನಂತರ ಅದನ್ನ ತಮ್ಮ ಮುಂದೆ ಎಲ್ಲ ಡೀಟೇಲ್ ನಾವು ಹಂಚ್ಕೊಳ್ತೀವಿ ಈ ಈ ಲಾಸ್ಟ್ ಕೆ ಎಸ್ ಆರ್ ಮೇಲೆ ಕೂಡ ಅಬ್ಸರ್ವ್ ಮಾಡಿದ್ವಿ ಭಾಳಷ್ಟು ಪೋಸ್ಟ್ಗಳನ್ನು ಡೌನ್ ಮಾಡಿದ್ದಾರೆ ಕೆಲವರು ಬೆಲೆಲ್ಲ ಕವ ತಗೊಂಡಿದ್ದಾರೆ ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬರೋದನ್ನೆಲ್ಲ ನಿಜ ಅಂತ ಹೇಳಿ ನಂಬೋಕ್ಕೂ ಸಾಧ್ಯ ಇಲ್ಲ ಯಾಕಂದರೆ ಅದೆಲ್ಲ ಗೋಸ್ಟ್ ಅಡ್ಸಿದ್ದಾರೆ ಕೆಲವೆಲ್ಲ ಕೆಲವೆಲ್ಲ ಅಲ್ಲಿ ಫೋಟೋ ರೌಡಿದ್ದಾರೆ ಕೆಲವರು ಕೆಲವು ಹ್ಯಾಂಡಲ್ಸ್ ಎಲ್ಲ ಫಾರಿನ್ ಮೆಟಾ ಮತ್ತೆ ಇನ್ಸ್ಟಾಗ್ರಾಮ್ ಇವೆಲ್ಲ ಇವೆಲ್ಲ ಮೆಟಾದಿಂದ ಕೂಡ ಬಹಳಷ್ಟು ಡೀಟೇಲ್ಸ್ ಬರಬೇಕಾಗುತ್ತೆ ಹಾಗಾಗಿ ಇದೆಲ್ಲಾನು ಇಲ್ಲಿ ಮುಂಚೆ ವಾಟ್ಸಪ್ ಕಾಲ್ಸ್ ಅದು ಇದು ಎಲ್ಲ ಮಾಡ್ತಾಯಿದ್ರಲ್ಲಿ ಈಗ ಇಲ್ಲಿ ಜನ ಅಲ್ಲಿ ಗುರುಸಲ್ ಟೆಕ್ನಾಲಜಿ ಬಳಸ್ತಾರೆ ಹಾಗಂತ ಬರೋದೆಲ್ಲ ಬರೋದೆಲ್ಲ ನಿಜ ಅಂತ ಹೇಳಿ ನಂಬಕ್ಕೆ ಪ್ರವೋಕ್ ಆಗ್ಬೇಡಿ ಉದ್ಯೋಗಕ್ಕೆ ಒಳಗಾಗ್ಬೇಡಿ ಪೊಲೀಸ್ ಇಲಾಖೆ ನಂಬಿಕೆ ಇಡಿ ಶಾಂತಿ ಸುವ್ಯವಸ್ಥೆ ಕಾಪಾಡ್ತಿದ್ವಿ ನಿಮ್ ಜಿಲ್ಲೆಯಿಂದ ಶಾಂತಿ ಸುವ್ಯವಸ್ಥೆ ಕಾಪಾಡೋದ್ ಮುಂಚೆ ಇದ್ದೆ ನಾವು ಪೊಲೀಸ್ ಇಲಾಖೆ ನಿಮಗೆ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಎಲ್ಲ ಜನರಿಗೆ ಅವಶ್ಯಕ ಆಗ್ತದೆ ಪ್ರಚೋದನಕಾರಿ ಹೇಳಿಕೆ ಕೊಡೋದು ಏನಾಗಿದೆ ಇದೊಂದು ಇತ್ತೀಚಿನ ದಿನಗಳಲ್ಲಿ ಇದೊಂಥರ ವಿಚಿತ್ರವಾದ ಬೆಳವಣಿಗೆಗಳು ನಡೀತವೆ ಎಲ್ಲೆಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಲೈನ್ ಕ್ರಾಸ್ ಮಾಡ್ತಾರೆ ಅಥವಾ ಲೈನ್ ಟೆಸ್ಟ್ ಮಾಡ್ತಾರೆ ಅದರಲ್ಲಿ ಅದು ಕಾನೂನಲ್ಲಿ ನ್ಯಾಯಾಲಯಗಳಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಇದೆ ಅದರಿಂದ ನಾವು ಎಲ್ಲೆಲ್ಲಿ ಅವರು ಬೆನಿಫಿಟ್ ಆಫ್ ಡೌಟ್ ಅಂತ ಏನು ಹೇಳ್ತೇವೆ ಸಂಶಯ ಇದ್ರು ಕೂಡ ಅದ್ರ ಮೇಲೆ ಕೇಸ್ ರಿಸ್ಟ್ ಮಾಡಿ ಅವ್ರ ಮೇಲೆ ಮೊದಮೆ ದಾಖಲು ಮಾಡಿ ಮುಂದೆ ಕಾನೂನು ಕನ್ನಡ ತಗೊಳ್ಳೋದು ಮಾಡ್ತಾ ಇದ್ವಿ ಬಟ್ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮಗೆ ನ್ಯಾಯಾಲಯದಲ್ಲೂ ಕೂಡ ಒಂದು ಈ ಮುಂದಿನ ದಿನಗಳಲ್ಲಿ ಸರ್ಕಾರವಾದ ಕೋರ್ಕೊಂಡು ನುರಿತ ವಕೀಲರನ್ನ ಸರ್ಕಾರದ ಬಕಲೇ ಇಟ್ಕೊಂಡು ನಾವು ಅದನ್ನ ಅವರಿಗೆ ಶಿಕ್ಷೆ ಆಗಬೇಕು ಹೆಚ್ಚಿನ ಪ್ರಯತ್ನ ಮಾಡ್ತೀವಿ ನಾವು